ಈ ಒಂದು ಪ್ರಕರಣ ಏನಿದೆ ಇದು ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಇದೆ. ಅಂದ್ರೆ ವಾಕ್ಸಮರಗಳು ನಡೀತಾ ಇದೆ.
ಹ್ಞೂ
ಬಿಜೆಪಿಯವರು ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಕಾಂಗ್ರೆಸ್ನವರಿಂದ ಟಾಂಗ್, ಮತ್ತೆ ಕಾಂಗ್ರೆಸ್ ನಾಯಕರು ಯಾರು ಕೂಡ neha ಮನೆಗೆ ನಾಯಕರು ಯಾರು ಕೂಡ ಭೇಟಿಯನ್ನ ಕೊಟ್ಟಿಲ್ಲ ಅನ್ನುವಂತಹ ಮಾತು ಒಂದ್ ಕಡೆಯಿಂದ.
ಹ್ಞೂ
ಆ, ಹಿಂದೂಗಳ ಕೊಲೆ ಆದ್ರೆ, ಹತ್ಯೆ ಆದ್ರೆ ಬಿಜೆಪಿಯವರು ಹೋಗೋದಿಲ್ಲ, ಹಿಂದೂ ಅವರ ಹತ್ಯೆ ಮುಸ್ಲಿಂ ಅವರಿಂದ ಆದ್ರಷ್ಟೇ ಹೋಗ್ತಾರೆ ಅನ್ನುವಂತಹ ಮಾತು ಸಂತೋಷ್ ಲಾಡ್ ಹೇಳಿರೋದು. ಸೊ ಇದೆಲ್ಲಕ್ಕೂ ನೀವು ಏನ್ ಆನ್ಸರ್ ಕೊಡ್ತೀರಾ, ನಿಮ್ಮ ಅಭಿಪ್ರಾಯ ಏನು?
ರಾಜಕೀಯವಾಗಿ ಯಾರು ಬಂದರು ಯಾರು ಹೋದರು ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಕಮೆಂಟ್ ಮಾಡೋದಿಲ್ಲ ನಾನು. ಬಟ್ ಆದರೆ I am very very clear. ನಾನು ನೇಹನ್ ಮನೆಗೆ ಹೋದಾಗಲೂ ಹೇಳಿದೆ, ಇದನ್ನು ನಿಮ್ಮ ಸ್ವಾರ್ಥಕ್ಕೆ ನಿಮ್ಮ ರಾಜಕಾರಣದ ಲಾಭಕ್ಕೆ ಉಪಯೋಗ ಮಾಡ್ಕೋಬೇಡಿ. ನೀವು ನಿಜವಾಗ್ಲೂ ನೇಹಾಳ ಬಗ್ಗೆ ನಿಮಗೆ ಕಾಳಜಿ ಇದ್ದರೆ, ನೇಹಾಳ ತಂದೆ ತಾಯಿ ಬಗ್ಗೆ ಕಾಳಜಿ ಇದ್ದರೆ, ನೀವು ರಾಜಕಾರಣಕ್ಕೆ ದಯವಿಟ್ಟು ಇದು ಉಪಯೋಗ ಮಾಡದೇ ಇರೋದೇ ನೀವು ಒಂದು ಗೌರವ ಕೊಟ್ಟಂಗೆ ಆ ಹೆಣ್ಣು ಮಗಳಿಗೆ. ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ಕೆ ನಿಂತ್ಕೊಳ್ತಾರಲ್ಲ, ಅವರೇ ನಿಜವಾಗ್ಲೂ ನೇಹಾಳ ಅವರ ಮನೆಯ ಪರವಾಗಿ ನಿಜವಾಗ್ಲೂ ಕೆಲಸ ಮಾಡ್ತಾ ಇರೋರು. ಆದರೆ ಮಿಕ್ಕಿದವ್ರು ಎಲ್ಲ ಸ್ವಾರ್ಥಕ್ಕೆ. ನಾನು ನೇಹಾಳ ತಂದೆ ತಾಯಿಗೆ ಸಹ ನಾನು ಮನವಿ ಮಾಡಿದೆ, ಅವರಿಗೆ ಹೇಳಿದೆ, ಯಾರದೇ ಯಾವ ರಾಜಕೀಯದವರು ನಿಮ್ಮ ಮಗಳನ್ನು ಅವರ ಸ್ವಾರ್ಥಕ್ಕೆ ಉಪಯೋಗ ಮಾಡ್ಕೊಳ್ಳೋಕ್ಕೆ ದಯವಿಟ್ಟು ಬಿಡಬೇಡಿ, ಅವರ ಲಾಭಕ್ಕೆ ಮಗಳ ಸಾವನ್ನು ಉಪಯೋಗ ಮಾಡ್ಕೊಳ್ಳೋಕ್ಕೆ ಕೊಡಬೇಡಿ. ಯಾಕೆ ಅಂದರೆ ನೇಹಾಳಿಗೆ ನ್ಯಾಯ ಸಿಗಬೇಕು, ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕು, ಆ ಥರ ಅನ್ಯಾಯ ಆಗದೆ ಇರೋಂಗೆ ನೀವು ನೋಡ್ಕೋಬೇಕು ಅಂತ ಸಹ ನಾನು ತಂದೆ ತಾಯಿಗೆ ಹೇಳ್ಬಿಟ್ಟು ಬಂದೆ. ಇದನ್ನು ರಾಜಕಾರಣಕ್ಕೆ ಉಪಯೋಗ ಮಾಡೋರು ನಿಜವಾಗ್ಲೂ ಅವರಿಗಿಂತ ನೀಚರು ಈ ಭೂಮಿ ಮೇಲೆ ಯಾರೂ ಇರಲ್ಲ. ಇಂಥ ಸಾವುಗಳನ್ನು ಆ ಥರ ತಮ್ಮ ಲಾಭಕ್ಕೆ ಉಪಯೋಗ ಮಾಡಿಕೊಂಡ್ರೆ ಅದಕ್ಕಿಂತ ನೀಚತನ ಇನ್ನೊಂದಿಲ್ಲ. ಯಾಕೆಂದರೆ ಸಾವು ಸಾವೇ, ಹಾಗೆ ನೋಡಬೇಕು ನಾವು. ಸಾವು ಯಾರ್ದಾದ್ರೂ ಆಗಲಿ, ಅದು ಹಿಂದೂ ಇರಲಿ, ಮುಸಲ್ಮಾನ್ ಇರಲಿ, ಯಾರಾದರೂ ಆಗಿರಲಿ, ಆಮೇಲೆ ಆ ಕೊಲೆಗಡಕ ಯಾರಾದರೂ ಆಗಿರಲಿ, ಅವನಿಗೆ ಗಲ್ಲು ಶಿಕ್ಷೆ, ಲೈಫ್ ಇಂಪ್ರಿಸನ್ಮೆಂಟ್ ಇಂಥವೇ ಆಗಬೇಕು. ಯಾಕೆಂದರೆ ಅದು ಒಂದು ದೊಡ್ಡ ಸಂದೇಶ. ಇನ್ನೊಂದ್ಸಲ ಯಾವ ಮಕ್ಕಳು ಮಾಡಬಾರ್ದು ಅದನ್ನು, ಯಾರೂ ಮಾಡ್ಕೂಡ್ದು ಅದನ್ನು. ಆಮೇಲೆ ಇದು ತ್ವರಿತವಾಗಿ ಆಗಬೇಕು. ಇಂಥ ಪ್ರಕರಣಗಳಾದಾಗ ಎರಡು ಮೂರು ತಿಂಗಳಲ್ಲಿ ನ್ಯಾಯ ಸಿಕ್ಕಿ ಅವ್ರಿಗೆ ಶಿಕ್ಷೆ ಆಗಬೇಕು. ಆವಾಗಲೇ ಒಂದು ದೊಡ್ಡ ಮೆಸೇಜ್ನ ನಾವು ಸಮಾಜಕ್ಕೆ ಕೊಡೋಕ್ಕೆ ಸಾಧ್ಯ.
ಮ್ಯಾಮ್, ನೀವು ಹೇಳಿದ್ರಿ ಮುಸ್ಲಿಂ ಯುವಕ ಹಿಂದೂ ಯುವತಿ ಅಂತ ಬಳಸಿದ್ರಿ ತಪ್ಪು ಅಂತ ಹೇಳ್ಬಿಟ್ಟು, ಬಟ್ ಜನರ ಪ್ರಶ್ನೆ, ಮುಸ್ಲಿಂ ಯುವಕರಿಗೆ ಹಿಂದೂ ಹುಡುಗಿಯರ ಮೇಲೆ ಯಾಕೆ ಲವ್ ಆಗತ್ತೆ? ಅವರ ಸಮುದಾಯದಲ್ಲಿ ಹುಡುಗಿರಿಲ್ವಾ? ಲವ್ಗೆ ಲವ್ is blind ಅಂತಾರೆ, ಓಕೆ I agree. But ಜನರ ಪ್ರಶ್ನೆ ಏನಪ್ಪಾ ಅಂದ್ರೆ ಲವ್ ಜಿಹಾದ್ ಕೇಳಿ ಬರ್ತಾ ಇದೆ.
ನಾನು ಈ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ, ಯಾಕೆಂದರೆ ನನಗೆ ಇದು ಅಸಂಬದ್ಧ. ಆಮೇಲೆ ಪ್ರೀತಿಗೆ ಯಾವುದು ಜಾತಿ ಇರಲ್ಲ. ಈಗ ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಅದು ಮನಸ್ಸಿನ. ಆಮೇಲೆ ಎಷ್ಟೋ ಜನ ಹಿಂದೂ ಮುಸಲ್ಮಾನರು ಮದುವೆ ಆಗಿರೋದು ನಮ್ಮ ಮುಂದೆ ಇದೆ.
ನಾನು ಅದನ್ನ ಎಲ್ಲ ನಾನು ಅದೇ ಹೇಳ್ತಾ ಇದ್ದೀನಲ್ಲ, ನನಗೆ ಇದು ರಾಜಕಾರಣವಾಗಿ ಕೂತ್ಕೊಂಡು ಮಾತಾಡೋಕ್ಕೆ ಇಷ್ಟ ಇಲ್ಲ. ಎಷ್ಟೋ ಜನ ಮದುವೆ ಆಗಿದ್ದಾರೆ, ಅವರವರ ಬದುಕನ್ನು ಅವ್ರು ಕಟ್ಕೊಂಡಿದ್ದಾರೆ. ನಮ್ಮ ಒಂದು ಸಂವಿಧಾನ, ನಮ್ಮ ಒಂದು ಕಾನೂನಲ್ಲಿ ಯಾರನ್ನ ಯಾರು ಬೇಕಾದರೂ ಪ್ರೀತಿ ಮಾಡಿ ಮದುವೆ ಆಗ್ಬೋದು. ಸೊ ಆದರೆ ಹಾಗಂತ ಅದನ್ನು ನಿಮ್ಮ ಸ್ವಾರ್ಥ, ನಿಮ್ಮ ಲಾಭಕ್ಕೆ ಯಾರು ಉಪಯೋಗ ಮಾಡ್ ಯಾರು ಉಪಯೋಗ ಮಾಡ್ಕೋಬಾರ್ದು ಅದು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದನ್ನು ರಾಜಕಾರಣಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದಾರಲ್ಲ, ಇದು ನೀಚತನ.